ನಮಸ್ತೆ. ತುಂಬ ದಿನ ಆಯಿತು ಈ ಚಾನಲ್ನಲ್ಲಿ ವಿಡಿಯೋ ಹಾಕಿ, ಅದಕ್ಕೋಸ್ಕರ ಮೊದಲನೇದಾಗಿ ಕ್ಷಮೆ ಇರಲಿ. ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂತ ಕಾಮೆಂಟ್ನಲ್ಲಿ ಕೇಳಿದ್ರಿ. ಸ್ವಲ್ಪ ಕೆಲಸದ ಒತ್ತಡಗಳಲ್ಲಿ ವಿಡಿಯೋ ಹಾಕೋದಕ್ಕೆ ಸಮಯ ಆಗಲಿಲ್ಲ. ಆದರೆ ಇನ್ನು ಮುಂದೆ ಎಂದಿನಂತೆ ವಿಡಿಯೋ ಅಪ್ಲೋಡ್ ಆಗುತ್ತೆ. ತುಂಬ ದಿನದ ನಂತರ ವಿಡಿಯೋ ಹಾಕ್ತಿರೋದ್ರಿಂದ ಯಾವುದ್ರ ಬಗ್ಗೆ ವಿಡಿಯೋ ಹಾಕೋದು ಅಂತ ತಕ್ಷಣ ಗೊತ್ತಾಗಲಿಲ್ಲ. ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು, ಯಾವ ಥರ ವಿಡಿಯೋ ಬೇಕಾಗಿದೆ ಅಂತ ಕಾಮೆಂಟ್ನಲ್ಲಿ ತಿಳಿಸಿ. ಈಗ ಈ ವಿಡಿಯೋದಲ್ಲಿ ಒಂದು ಸಣ್ಣ ವಿಷಯ, ಅಂದರೆ ನನ್ನ ಜೀವನದಲ್ಲಿ ಉಳಿತಾಯ ಯಾವ ರೀತಿ ಪ್ರಾರಂಭ ಆಯಿತು ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇದರಿಂದ ನಿಮಗೂ ಉಳಿತಾಯ ಮಾಡಬೇಕು ಅನ್ನೋ ಆಸಕ್ತಿ ಹೆಚ್ಚಾಗ್ಬೋದು. ಹೆಣ್ಣು ಅಂದಮೇಲೆ ಎಲ್ರಿಗೂ ಅಷ್ಟೇ, ಎಲ್ಲರ ಜೀವನದಲ್ಲಿ ಅಷ್ಟೇ, ಮದುವೆ ಅನ್ನೋದಾದಮೇಲೆ ತಕ್ಷಣಕ್ಕೆ ಜವಾಬ್ದಾರಿ ಖಂಡಿತ ಬರಲ್ಲ. ತಾನು ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ಅವಮಾನಕ್ಕೊಳಗಾದಾಗ ಅಥವಾ ತಾನು ತಾಯಿಯಾದಾಗ ಆ ಮಗುಗೋಸ್ಕರ ಉಳಿತಾಯ ಅನ್ನೋ ಜವಾಬ್ದಾರಿ ಹೆಚ್ಚಾಗುತ್ತೆ. ಆ ರೀತಿ ಮದುವೆಯಾದಾಗ ಸಂಪಾದನೆ, ಖರ್ಚು, ಮನೆಗೆ ಆಡಂಬರ ಮತ್ತು ಅನಾವಶ್ಯಕ ವಸ್ತುಗಳನ್ನು ತಗೊಳ್ಳೋದು ಇದ್ದೇ ಇರುತ್ತೆ. ಅದರಲ್ಲಿ ಸಂಬಂಧಿಕರಲ್ಲಿ ಬಂಗಾರದ ತಾಳಿ ಚೈನ್ ಬಗ್ಗೆ, ತವ್ರ ಮನೆಯಲ್ಲಿ ಏನು ಮಾಡಿದ್ರು ಅನ್ನೋ ಮಾತೆಲ್ಲ ಬಂದಾಗ ಆ ಪರಿಸ್ಥಿತಿಲೂ ಸಹ ನಾನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ಲ. ನನ್ನ ಮಗುಗೆ 7ರಿಂದ 9 ತಿಂಗಳ ಒಳಗಡೆ ಇದ್ದಾಗ ಸ್ಟುಡಿಯೋದಲ್ಲಿ ಒಂದೆರಡು ಫೋಟೋ ತೆಗೆಸಿದ್ವಿ. ಆ ಫೋಟೋ ಬಂದಾಗ ಅದನ್ನು ನೋಡ್ತಾ ಅನಿಸ್ತು, ನನ್ನ ಮಗು ಕೈ, ಕಾಲು, ಸೊಂಟ ಮತ್ತು ಕೊರಳಲ್ಲಿ ಕಪ್ಪು ದಾರ ಬಿಟ್ಟರೆ ಇನ್ನೇನೂ ಇಲ್ವಲ್ಲ ಅಂತ. ಆಗ 9 ತಿಂಗಳಲ್ಲಿ ನರಸಿಂಹಸ್ವಾಮಿ ಬೆಟ್ಟದಲ್ಲಿ ಕೂದಲು ಕೊಟ್ಟು ಅಲ್ಲೇ ನಾಮಕರಣ ಮಾಡಿಸೋಣ ಅಂತಿದ್ವಿ. ಆ ಸಮಯದಲ್ಲಿ ಸಾಲವನ್ನು ಮಾಡಿ ನಾನು ನಮ್ಮ ಯಜಮಾನರು ಸ್ವಂತಕ್ಕೆ, ಅದು ಮಗಳಿಗೋಸ್ಕರ ಬರೀ 4 ಗ್ರಾಮ್ನಲ್ಲಿ ಕತ್ತಿಗೆ ಚೈನ್ ತೊಗೊಂಡ್ವಿ, ಬಂಗಾರದ ಚೈನು. ಇನ್ನೂ ಸ್ವಲ್ಪ ಹಣ ಇದೆ ಅಂತ ಆಸೆಪಟ್ಟು ಸುತ್ತಲೂ ಗೆಜ್ಜೆ ಇರೋ ಕಾಲು ಚೈನನ್ನು ತೊಗೊಂಡಿದ್ದು. ಇದೇ ನಮ್ಮ ಮೊದಲ ಒಡವೆ. ಹಾಗೆ ಅವತ್ತೇ ನಾವು ಒಂದು ಚೀಟಿಯನ್ನು ಹಾಕಿ ಬಂದ್ವಿ, ಅದು 250 ರೂಪಾಯಿಗೆ ಮಾತ್ರ. ಆ ದಿನ 250 ರೂಪಾಯಿ ಚೀಟಿ ಹಾಕಿ ಉಳಿತಾಯ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದು. ಹಾಗೆ ದಿನ ಕಳೀತಾ 1000, 2000, 5000 ಅಂತ ಜಾಸ್ತಿ ಮಾಡ್ತಾ ಮಾಡ್ತಾ ಈ ದಿನ ಬಂಗಾರದ ಒಡವೆ ಚೀಟಿ 10,000 ಕಟ್ತಾಯಿದ್ದೀನಿ. ಜೊತೆಗೆ ಚಿಕ್ಕ ಚಿಕ್ಕದಾಗಿ PPF, SSYನಂತಹ ಈ ರೀತಿಯಾದ ಹಣದ ಉಳಿತಾಯನೂ ಮಾಡ್ತಿದ್ದೀನಿ. ಈಗಲೂ ಸಹ ಇನ್ನೂ ಮೊದಲಿಂದಾನೇ ಉಳಿತಾಯ ಪ್ರಾರಂಭ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಇವತ್ತಿಗೂ ಒಂದು ವ್ಯಾಪಾರ ಮಾಡಬೇಕು ಅಂತ ಅಂದರೆ ಅದು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆಯೇ ಎಷ್ಟು ಜನ ಅಡ್ಡಿ ಮಾಡ್ತಾರೆ, ಅಥವಾ ನಮ್ಮಿಂದ ಸಹಾಯ ಪಡ್ಕೊಂಡವರು ಈ ದಿನ ಒಂದು ಚಿಕ್ಕ ಸಹಾಯ ಮಾಡಿದರೆ ಎಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆದ್ಬಿಡ್ತಾರೋ ಅನ್ನೋದನ್ನು ನೋಡ್ತಿದ್ದೀನಿ.
ಆ ರೀತಿ ಯಾವುದೇ ಅವಮಾನಗಳಿಲ್ಲದೆ, ಯಾರ ಸಹಾಯನೂ ಇಲ್ಲದೆ ಗೆದ್ದು ತೋರಿಸ್ಬೇಕು ಅನ್ನೋ ಛಲ ಇದ್ದರೆ ಒಂದಲ್ಲ ಒಂದು ದಿನ ಗೆದ್ದೇ ಗೆಲ್ತೀವಿ. ಜೀವನದಲ್ಲಿ ಉಳಿತಾಯ ಅನ್ನೋದು ತುಂಬ ತುಂಬ ಮುಖ್ಯ ಆಗುತ್ತೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅನಾವಶ್ಯಕ ಖರ್ಚುಗಳನ್ನು ಕಡಿಮೆ ಮಾಡಿ ಉಳಿತಾಯವನ್ನು ಮಾಡಿ ನಿಮ್ಮ ಜೀವನಕ್ಕೆ ತುಂಬ ಉಪಯೋಗ ಆಗುತ್ತೆ. ಮನೆಯಲ್ಲಿ ಗಂಡ ಮಾತ್ರ ಸಂಪಾದನೆ ಮಾಡ್ತಾ ಇರೋದು, ಅದರಲ್ಲಿ ಯಾವ ರೀತಿ ಉಳಿತಾಯ ಮಾಡಬೇಕು ಮತ್ತು ಅದನ್ನು ಬಿಟ್ಟು ಮನೆಯಲ್ಲೇ ಇದ್ದು ಬೇರೆ ಯಾವ ಯಾವ ಥರ ಸಂಪಾದನೆಯನ್ನು ಮಾಡಿ ಉಳಿತಾಯವನ್ನು ಮಾಡ್ಬೋದು ಅಂತ ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಉಪಯುಕ್ತವಾದ ಮಾಹಿತಿ ನೋಡೋಣ. ಧನ್ಯವಾದಗಳು.